ನಮಸ್ಕಾರ. ಇವತ್ತು ಪಿ ಟಿ ಸಿ ಎಲ್ ಕಾಯ್ದೆಗೆ ಸಂಬಂಧಪಟ್ಟಂತೆ ಸಮಗ್ರವಾದ ಒಂದು ಚಿತ್ರಣ ಕೊಡಬೇಕು ಅಂತ ನಾನು ಹೊರಟಿದ್ದೀನಿ. ಅದು ಪ್ರಶ್ನೋತ್ತರದ ರೀತಿಯಲ್ಲೇ ಕೊಡ್ತೀನಿ. ಅವತ್ತು ವಿಲ್ ಬಗ್ಗೆ ಮಾತಾಡಿದ್ನಲ್ಲ, ಅದೇ ರೀತಿ. ಪಿ ಟಿ ಸಿ ಎಲ್ ಕಾಯ್ದೆ ಅಂದ್ರೇನು? ಪಿ ಟಿ ಸಿ ಎಲ್ ಕಾಯ್ದೆ ಅಂದರೆ Prevention of Transfer of Certain Lands ಅಂತ. ಅಂದರೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮಂಜೂರಾದ ಜಮೀನು ಅವರು ಹಸ್ತಾಂತರ ಮಾಡಿದರೆ, ಮಾರಾಟ ಮಾಡಿದರೆ ಮತ್ತೆ ಅವರಿಗೆ ದೊರಕಿಸಿಕೊಡುವಂಥ, ಅವರಿಗೆ ರಿಸ್ಟೋರ್ ಮಾಡುವಂಥ ಒಂದು ಕಾನೂನು, ಅವರ ಹಿತದೃಷ್ಟಿಯಿಂದ ತಂದಿರತಕ್ಕಂಥ ಒಂದು ಕಾನೂನು, ಆಯಿತಾ? ಇದನ್ನು ಪಿ ಟಿ ಸಿ ಎಲ್ ಅಂತ ಸ್ಮಾಲ್ ಫಾರ್ಮಲ್ಲಿ ಕರಿತೀವಿ, ಆಯಿತಾ? ಇದು ಯಾವ ಯಾವ ಆಸ್ತಿಗೆ ಬರುತ್ತೆ ಅಂದರೆ ಸರ್ಕಾರದಿಂದ ಮಂಜೂರಾದ ಕೃಷಿ ಭೂಮಿಗೆ ಮಾತ್ರ ಅನ್ವಯ ಆಗುತ್ತೆ, ಆಯಿತಾ? ಅದು ಅಪ್ಸೆಟ್ ಪ್ರೈಸಲ್ಲಾಗಲಿ ಅಥವಾ ಫ್ರೀಯಾಗಿ ಮಂಜೂರಾಗಿರಲಿ, ಅದು ಅಪ್ಲೈ ಆಗುತ್ತೆ. ಆದರೆ ಇದು ಹರಾಜಿನಲ್ಲಿ ಕೊಂಡಂಥ ಜಮೀನಿಗೆ, ಕೃಷಿ ಭೂಮಿಗೆ ಅಪ್ಲೈ ಆಗಲ್ಲ, ನಿಮಗೆ ಜ್ಞಾಪಕ ಇರಲಿ. ಮತ್ತು ಈಗ ಯಾವುದೋ ಸೈಟು ಪಂಚಾಯತಿಂದ ಕೊಡ್ತಾರೆ ಅಥವಾ ಸರ್ಕಾರದಿಂದ ಕೊಡ್ತಾರೆ, ಹಕ್ಕುಪತ್ರ ಕೊಟ್ಟು, ಅದಕ್ಕೆ ಅನ್ವಯ ಆಗಲ್ಲ. ಇದು ಜ್ಞಾಪಕ ಇರಲಿ, ಆಯಿತಾ? ಎಸ್ ಸಿ ಎಸ್ ಟಿ ಅಂತ ಎಲ್ಲದೂ ಪಿ ಟಿ ಸಿ ಎಲ್ಗೆ ಬರುತ್ತೆ ಅಂತ ಭಾವಿಸ್ಬಾರ್ದು, ಕೃಷಿ ಭೂಮಿಗೆ ಮಾತ್ರ. ಆವಾಗ ಈ ಭೂಮಿಯನ್ನು ಕಳ್ಕೊಂಡವ್ರು ಅರ್ಜಿ ಕೊಡ್ಬೋದು. ಈಗ ಯಾರೋ ಒಬ್ಬರು ಮಾರಾಟ ಮಾಡ್ತೀರ ನೀವು ಯಾವುದೋ ಕಾರಣಕ್ಕೆ, ಬಲವಂತವಾಗಿ ಯಾರೋ ಬರ್ಸ್ಕೊಳ್ತಾರೋ ಅಥವಾ ನೀವೇ ಮಾರ್ತಿರೋ ಗೊತ್ತಿಲ್ಲ, ಕ್ರಯಪತ್ರ ಆಗತ್ತೆ. ಆ ಕ್ರಯಪತ್ರ ಆದ ತಾರೀಕಿನಿಂದ ಬಹಳ ಅತ್ಯಂತ ಕಡಿಮೆ ಅವಧಿಯಲ್ಲಿ ನೀವು ಎ ಸಿಗೆ ಅರ್ಜಿ ಕೊಡಬೇಕು. ಈ ನೆಕ್ಕಂಟಿ ರಮಾಲಕ್ಷ್ಮಿ ಅನ್ನೋ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಭಾಳ ಹೇಳಿದೆ. ಏನಂದರೆ ರೀಸನಬಲ್ ಪೀರಿಯಡ್ ಅನ್ನತಕ್ಕಂಥದ್ದು ವಿಷಯ ಹೇಳಿದೆ ಅವರು. ಇಪ್ಪತ್ತು, ಇಪ್ಪತ್ತೈದು, ಹದಿನೈದು ಆ ಥರ ವರ್ಷಗಳಷ್ಟು ಬಿಟ್ಟು ನೀವು ಕೋರ್ಟಿಗೆ ಬಂದರೆ ನಿಮಗೆ ಮತ್ತೆ ವಾಪಸ್ ಕೊಡ್ಸೋಕ್ಕಾಗಲ್ಲ ಅಂತ ಹೇಳಿದೆ. ಈಗ ಮೊನ್ನೆ ಇತ್ತೀಚೆಗೆ ನಮ್ಮ ಹೈಕೋರ್ಟ್ದೊಂದು ನೋಡಿದೆ, ಏಳು ವರ್ಷಕ್ಕಿಂತ ಜಾಸ್ತಿ ಇದೆ, ನಾವು ಬಿಡಿಸ್ಕೊಡೋಕ್ಕಾಗಲ್ಲ ಅಂತ ತೀರ್ಪು ಬಂದಿದೆ. ಆದ್ದರಿಂದ ಯಾರೂ ಕಾಯಬಾರ್ದು, ಗೊತ್ತಾಯ್ತಾ? ಮಿನಿಮಮ್ ನನ್ನ ಪ್ರಕಾರ ಒಂದು ಐದು ವರ್ಷದೊಳಗೆ ಕಂಪ್ಲೇಂಟ್ ಕೊಟ್ಟರೆ ಭಾಳ ಒಳ್ಳೆಯದು. ಯಾರು ಮೂಲ ಮಂಜೂರಿದಾರರು ಅಥವಾ ಅವರ ವಾರಸುದಾರರು, ಗ್ರ್ಯಾಂಟಿಗಳು ಅಥವಾ ಲೀಗಲ್ ರೆಪ್ರೆಸೆಂಟೇಟಿವ್ಸು ಅರ್ಜಿ ಕೊಡಬೇಕಾಗತ್ತೆ ಎ ಸಿಗೆ. ಈ ಥರ ಮಾರಿದ್ದೀವಿ ಅಂತ ಕ್ರಯಪತ್ರದ ಕಾಪಿ ಕೊಟ್ಟು, ಇಂಥ ಸರ್ವೆ ನಂಬರು, ಇಂಥ ಲ್ಯಾಂಡು, ಇಂಥ ಊರು ಅಂತ ಕೊಟ್ಟರೆ, ನಿಮಗೆ ಯಾವಾಗ ಗ್ರ್ಯಾಂಟ್ ಆಗಿತ್ತು ಅಂಥೇಳಿ ನಿಮ್ಮ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದವರು ಅಂತ ಒಂದು ಸರ್ಟಿಫಿಕೇಟ್ ಕೂಡ ಹಾಕಿದರೆ, ಆಗ ಎ ಸಿ ಅವರು ವಿಚಾರಣೆ ನಡೆಸಿ ನಿಮ್ಮ ಪರವಾಗಿ ಅದನ್ನು ರಿಸ್ಟೋರ್ ಮಾಡಿಕೊಡ್ತಾರೆ, ಆಯಿತಾ? ಇದು ಈ ರಿಸ್ಟೋರೇಷನ್ನು ಅರ್ಜಿ ಕೊಡ್ತಕ್ಕಂಥದ್ದು ಯಾರಿಗೆ ಅನ್ನೋದ್ರ ಬಗ್ಗೆ. ಮತ್ತು ಯಾವ್ಯಾವ, ಮತ್ತು ಈಗ ನಾ ಹೇಳಿದೆ ಹಕ್ಕುಪತ್ರ ಕೊಟ್ಟಂಥ ಭೂಮಿಗಳು ವ್ಯಾಪ್ತಿಗೆ ಬರೋದಿಲ್ಲ, ಸೈಟ್ಗಳು ಅಂತ ಹೇಳಿದೆ. ಅದೇ ರೀತಿ ಮತ್ಯಾವುದು ಬರುತ್ತೆ ಅಥವಾ ಮತ್ಯಾವುದು ಬರೋದಿಲ್ಲ ಅಂದರೆ, ಈಗ ನೀವು ಈ ಯಾವ ಉದ್ದೇಶಕ್ಕೆ ಕೃಷಿ ಭೂಮಿಗೆ ಕೃಷಿ ಉದ್ದೇಶಕ್ಕೆ ತಗೊಂಡಿರ್ತೀರ, ಅದನ್ನು ಕೃಷಿಯೇತರ ಉದ್ದೇಶಕ್ಕೆ ಕನ್ವರ್ಟ್ ಮಾಡಿದರೆ, ನೀವು ಡಿ ಸಿಯಿಂದ ಒಂದು ಚೇಂಜ್ ಆಫ್ ಲ್ಯಾಂಡ್ ಯೂಸು ಅಥವಾ ಕನ್ವರ್ಷನ್ ಮಾಡಿಸ್ಕೊಂಡ್ರೆ, ವಸತಿ ಉದ್ದೇಶಕ್ಕೆ ಉಪಯೋಗಿಸ್ಬೇಕು ಅಂಥೇಳಿ ಕನ್ವರ್ಷನ್ ಮಾಡಿಸ್ಕೊಂಡಾಗ ಅದು ಕೃಷಿ ಭೂಮಿ ಅನ್ನುವಂಥ ಒಂದು ಕ್ಯಾರೆಕ್ಟರ್ನ ಕಳ್ಕೊಳ್ಳುತ್ತೆ. ಆದ್ದರಿಂದ ನೀವು ಕನ್ವರ್ಟ್ ಮಾಡಿದಂಥ, ಅಂದರೆ ವಾಸಕ್ಕೆ ವಾಸದ ಉದ್ದೇಶಕ್ಕೆ ಕೃಷಿ ಭೂಮಿಯನ್ನು ಪರಿವರ್ತನೆ ಮಾಡಿಕೊಂಡಿದ್ರೆ ಅದನ್ನು ಯಾರಿಗಾದರೂ ಮಾರಿದರೆ ಅದು ಪಿ ಟಿ ಸಿ ಎಲ್ ವ್ಯಾಪ್ತಿಗೆ ಬರಲ್ಲ ಅಂಥೇಳಿ ನಮ್ಮ ಹೈಕೋರ್ಟು ತೀರ್ಪು ಕೊಟ್ಟಿದೆ. ಆಯಿತಾ? ಇದು ನಿಮಗೂ ಜ್ಞಾಪಕ ಇರಬೇಕು. ಮತ್ತು ಮತ್ತೊಂದಂದರೆ, ಈಗ ಸಪೋಸಿಂಗ್ ಒಂದು ಸಲ ನೀವು ಅರ್ಜಿ ಕೊಡ್ತೀರಾ, ಕಂಪ್ಲೇಂಟ್ ಕೊಡ್ತೀರಾ ಎ ಸಿಗೆ, ಅವ್ರು ನಿಮ್ಗೆ ಬಿಡಿಸ್ಕೊಡ್ತಾರೆ. ಮತ್ತು ಎರಡನೇ ಸಲ ಕೊಟ್ಟರೆ ಬಿಡಿಸ್ಕೊಡೋಕೆ ಬರಲ್ಲ ಅಂತ ನಮ್ಮ ಹೈಕೋರ್ಟಿನ ಒಂದು ತೀರ್ಪಿದೆ. ಅದೇ ರೀತಿ ನಮ್ಮ ಹೈಕೋರ್ಟ್ನ ಇನ್ನೊಂದು ಸಿಂಗಲ್ ಜಡ್ಜ್ ಬೆಂಚಿನ ಒಂದು ತೀರ್ಪು ಏನು ಹೇಳುತ್ತೆ ಅಂದರೆ, ಎರಡನೇ ಸಲನೂ ಬಿಡಿಸ್ಕೊಡ್ಬೋದು ಮಾರಾಟ ಮಾಡಿದರೆ ಅನ್ನುವಂಥದ್ದು ಹೇಳಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಸಲ ಬಿಡಿಸ್ಕೊಡ್ಬೇಕು, ಎರಡನೇ ಸಲ ಬಿಡಿಸ್ಕೊಡ್ ಎರಡು ಸಲ ಆದರೂ ಬಿಡಿಸ್ಕೊಡ್ಬೋದು ಈ ಭೂಮಿನ ಒಂದು ಸಲ ರಿಸ್ಟೋರ್ ಆದಮೇಲೆ ಅಂತಕ್ಕಂಥದ್ರ ಬಗ್ಗೆ ಒಂದು ಬೇರೆ ಬೇರೆ ರೀತಿಯ ತೀರ್ಪನ್ನು ಹೈ ನಮ್ಮ ಹೈಕೋರ್ಟ್ ಕೊಟ್ಟಿರೋದ್ರಿಂದ ಒಂದು ಡಿವಿಷನ್ ಬೆಂಚಿಂದ ಈ ಬಗ್ಗೆ ಒಂದು ತೀರ್ಪು ಬರಬೇಕಾಗಿದೆ. ಆ ತೀರ್ಪು ಬಂದಾಗ ಅದು ತೀರ್ಮಾನ ಆಗತ್ತೆ, ಮತ್ತು ಅದೊಂದು ಸೆಟಲ್ಡ್ ಲಾ ಆಗತ್ತೆ. ಮತ್ತು ಮುಂದಿನ ಪ್ರಶ್ನೆ, ಯಾವ ಯಾವ ಕೃಷಿ ಭೂಮಿಲೇ ಯಾವ ಭೂಮಿಗಳು ಅಪ್ಲೈ ಆಗಲ್ಲ ಅಂತ. ಇದರಲ್ಲಿ ಈ ಇನಾಮ್ ಅಬಾಲಿಷನ್ ಆ್ಯಕ್ಟಲ್ಲಿ ಕೊಟ್ಟಿರ್ತಾರೆ. ಇನಾಮು ರದ್ದಾತಿ ಕಾಯ್ದೆಯಲ್ಲಿ ರೀಗ್ರ್ಯಾಂಟ್ ಆಗಿರುತ್ತಲ್ಲ ಆ ಜಮೀನು ಈ ಒಂದು S C S P T C L ಆ್ಯಕ್ಟಿನ ವ್ಯಾಪ್ತಿಗೆ ಬರೋದಿಲ್ಲ. ಮತ್ತು ವಿ ಒ ಸಿ ಅಂತ, ವಿ ಒ ಎಸ್ ಸಿ ಅಂತೀವಿ, ವಿಲೇಜ್ ಆಫೀಸರ್ಸ್ ಅಬಾಲಿಷನ್ ಆ್ಯಕ್ಟ್ ಅಂತ ಒಂದಿದೆ, ಗೊತ್ತಾಯ್ತಾ? ಅದರಲ್ಲಾದಂಥ ಒಂದು ಮಂಜೂರಾಂತ ಭೂಮಿಗಳು ಕೂಡ ಈ ಒಂದು S P T C L ವ್ಯಾಪ್ತಿಗೆ ಬರೋದಿಲ್ಲ. ಇದು ಬಹಳ ಮುಖ್ಯವಾದ ಸಂಗತಿಗಳು. ಮತ್ತು ನೀವು ಈ ಪಿ ಟಿ ಸಿ ಎಲ್ ವ್ಯಾಪ್ತಿಗೆ ಬಂದಂಥ ಜಮೀನನ್ನು ಸಾಲ ಮಾಡೋದಕ್ಕೆ ಮಾರ್ಟಿಗೇಜ್ ಮಾಡಿ ಸಾಲ ತಗೊಂಡ್ರೆ ಆ ಸಾಲದ ವಸೂಲಾತಿಗೆ ಈ ಒಂದು ಭೂಮಿಗಳನ್ನು ಅವ್ರು ಅಟ್ಯಾಚ್ ಮಾಡ್ಬೋದು, ಅದನ್ನು ಮಾರಾಟನೂ ಮಾಡ್ಬೋದು. ಆದರೆ ಬ್ಯಾಂಕ್ನವರು ಆ ಥರ ಮಾರಾಟ ಮಾಡೋಕ್ಕಿಂತ ಮೊದಲು ಸರ್ಕಾರದ ಪರ್ಮಿಷನ್ ತೊಗೋಬೇಕಾಗತ್ತೆ. ಅಂದರೆ ಇಂಥವರು ಇಂಥ ಭೂಮಿಯನ್ನು ನಮಗೆ ಭೋಗ್ಯ ಮಾಡಿ ಮಾರ್ಟಿಗೇಜ್ ಮಾಡಿ ಸಾಲ ತೊಗೊಂಡಿದ್ರು, ತೀರಿಸಿಲ್ಲ ಅವರು, ಸೊ ಬಡ್ಡಿ ಜಾಸ್ತಿ ಆಗಿದೆ, ಸುಸ್ತಿ ಆಗಿದೆ, ಎನ್ ಪಿ ಎ ಆಗಿದೆ, ಆದ್ದರಿಂದ ವಸೂಲು ಮಾಡಬೇಕು, ಇದನ್ನು ಮಾರಿ ನಾವು ನಮ್ಮ ಹಣವನ್ನು ವಸೂಲು ಮಾಡ್ಕೋಬೇಕಾಗುತ್ತೆ, ಅದರಿಂದ ಪರ್ಮಿಷನ್ ಕೊಡಿ ಅಂತ ಸರ್ಕಾರ ಕೇಳಿದರೆ ಸರ್ಕಾರವು ದಾಖಲೆ ಪರಿಶೀಲನೆ ಮಾಡಿ ಪರ್ಮಿಷನ್ ಕೊಡುತ್ತೆ. ಆ ನಂತರ ಅವ್ರು ಮಾರಬೇಕು. ಅದೇ ಆದರೆ ಆದರೆ ಸರ್ಕಾರದ ಪರ್ಮಿಷನ್ ಇಲ್ದಲ್ಲೇ ಯಾರಾದರೂ ಯಾವುದೇ ಬ್ಯಾಂಕ್ನವರು ಸಾಲದ ವಾ ವಾಪಸಾತಿ ಇದೆ ಅಂದರೆ ಬಾಕಿ ಇದೆ ಅಂತ ಹೇಳಿ ಮಾರಾಟ ಮಾಡಿದರೆ ಅದು ಸಿಂಧು ಆಗೋದಿಲ್ಲ. ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಗ್ರ್ಯಾಂಟ್ ಆದಂಥ ಜಮೀನು ನೀವು ಮಾರಾಟ ಮಾಡಬೇಕಾದ್ರೆ ಮತ್ತೆ ನೀವು ಅದಕ್ಕೆ ಕಂಪ್ಲೇಂಟ್ ಕೊಡೋದಿಲ್ಲ, ಮತ್ತು ಅದನ್ನು ಮರು ಸ್ಥಾಪನೆ ಮಾಡಿಕೊಡ್ಬೇಕು ನಮಗೆ ಅನ್ನುವಂಥ ಉದ್ದೇಶ ಇಟ್ಕೊಂಡಿಲ್ಲ ಅಂತಾದರೆ, ನಿಮ್ಮ ಮತ್ತು ಕೊಳ್ಳುವವರ ಮಧ್ಯೆ ಯಾವ ಥರದ ಒಪ್ಪಂದ ಆದರೆ ನೀವೇನು ಮಾಡಬೇಕಾಗತ್ತೆ? ಪರ್ಮಿಷನ್ ತೊಗೊಂಡು ಮಾರಬೇಕಾಗತ್ತೆ. ಏನಂದರೆ ಡೆಪ್ಟಿ ಕಮಿಷನರಿಗೆ ಅರ್ಜಿ ಹಾಕಿ, ನಾನು ಇಂಥ ಸರ್ವೆ ನಂಬರ್ ಇಂಥ ಇಸ್ವಿಲಿ ಗ್ರ್ಯಾಂಟ್ ಆಗಿತ್ತು, ಅದನ್ನು ಮಾರ್ತಾ ಇದ್ದೀನಿ ಇಂಥವರಿಗೆ, ಅವರು ಈ ಒಂದು ನಾನು ಮಾರಿದ ಹಣದಲ್ಲಿ ಇಂಥ ಒಂದು ಭೂಮಿಯನ್ನು ತಗೊಳ್ತಾ ಇದ್ದೀನಿ ಅಂತ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರಬೇಕು. ಯಾವ ಭೂಮಿ ನೀವು ತಗೊಳ್ತಾ ಇದ್ದೀರಾ, ತಗೊಳ್ಳೋ ಉದ್ದೇಶ ಇದೆ ಅಂತೇಳಿ. ಆದ್ದರಿಂದ ಇದನ್ನು ಮಾರಿ ಅದನ್ನು ತಗೊಳ್ತಾರೆ ಅನ್ನೋದು ಡೆಪ್ಟಿ ಕಮಿಷನರಿಗೆ ಮನವರಿಕೆ ಆದರೆ ಅವರು ನಿಮಗೆ ಪರ್ಮಿಷನ್ ಕೊಡ್ತಾನೆ, ಆಗ ಮಾರ್ಬೋದು. ಈ ಆ ಥರ ಪರ್ ಪರ್ಮಿಷನ್ ತೊಗೊಂಡು ಮಾರಿದರೆ ನೀವು ನೀವು ಸಪೋಸಿಂಗ್ ಯಾವ ಒಂದು ಭೂಮಿನ ತೊಗೋಬೇಕು ಅಂತ ಅಗ್ರಿಮೆಂಟ್ ಮಾಡ್ಕೊಂಡು ಹಾಕೊಂಡಿರ್ತಾರೆ ಡಿ ಸಿಗೆ, ಅದನ್ನು ಯಾರಾದರೂ ಸರ್ಕಾರದ ಗಮನಕ್ಕೆ, ಡಿ ಸಿ ಗಮನಕ್ಕೆ ತಂದರೆ ಆಗ ರದ್ದಾಗುತ್ತೆ. ಜ್ಞಾಪಕ ಇರಲಿ ನಿಮಗೆ, ಗೊತ್ತಾಯ್ತಾ? ಇದು ನೀವು ಯಾವ ಷರತ್ತುಗಳನ್ನು ಹಾಕಿರ್ತಾರೆ ಆ ಷರತ್ತುಗಳನ್ನು ಪಾಲಿಸೋ ಹೋದರೆ ಆ ಒಂದು ಪರ್ಮಿಷನ್ ರದ್ದಾಗತ್ತೆ, ಮತ್ತು ವಾಪಸ್ಸು ಯಾರು ಗ್ರ್ಯಾಂಟ್ ಆಗಿರುತ್ತಲ್ಲ ಅವರಿಗೆ ವಾಪಸ್ ಬರುತ್ತೆ. ಇದು ಜ್ಞಾಪಕ ಇರಲಿ. ಇದು ನೀವು ಅತ್ಯಂತ ಮುಖ್ಯವಾಗಿ ತಿಳಿದಿರಲೇಬೇಕಾದಂಥ ಪಿ ಟಿ ಸಿ ಎಲ್ ಕುರಿತಾದ ಮಾಹಿತಿ. ಇದು ಯಾವಾಗ ಯಾರು ಗ್ರ್ಯಾಂಟ್ ಮಾಡ್ತಾರೆ, ಯಾರು ಯಾವ ಲ್ಯಾಂಡ್ ಬರುತ್ತೆ, ಯಾವ ಲ್ಯಾಂಡ್ ಬರಲ್ಲ, ಕಾನೂನೇನು. ಮತ್ತು ಇತ್ತೀಚೆಗೆ ಒಂದು ಸರ್ಕಾರ ತಿದ್ದುಪಡಿ ತಂತು, ಏನಂತ, ಈ ಅರ್ಜಿ ಕೊಡೋದಕ್ಕೆ ಯಾರು ದೂರು ಕೊಡೋದಕ್ಕೆ ಸ್ಟೇಟ್ ಕಮಿಷನರ್ಗೆ ಕಾಲಾವಧಿ ಇಲ್ಲ, ಯಾವ ಬೇಕಾದ್ರೂ ಕೊಡ್ಬೋದು ಅಂಥೇಳಿ ಕೊಡ್ತು. ಆದರೆ ಆ ತಿದ್ದುಪಡಿನ ನಮ್ಮ ಕರ್ನಾಟಕ ಹೈಕೋರ್ಟ್ ನಾನು ಈಗಾಗಲೇ ಹೇಳಿದ್ದೀನಿ, ಆ ಡೆಸಿಷನಲ್ಲಿ ಅದನ್ನು ರದ್ದು ಮಾಡಿದೆ. ಆ ಥರ ಲಿಮಿಟೇಷನ್ ಇಲ್ಲದೆ ಇರತಕ್ಕಂಥ, ಕಾಲಮಿತಿ ಇಲ್ಲದೆ ಇರತಕ್ಕಂಥ ಯಾವುದೇ ಕಾನೂನನ್ನು ನಾವು ಸಾಕು ಬೆಂಬಲ ಕೊಡೋಕ್ಕಾಗಲ್ಲ, ಅದು ಕಾನೂನು ಸಂವಿಧಾನದ ಪರ ಇಲ್ಲ. ಆದ್ದರಿಂದ ಕಾಲಮಿತಿ ಇಲ್ಲದೇ ಇದ್ದರೆ ನಾವು ಅದಕ್ಕೆ ಬೆಂಬಲ ಮಾನ್ಯತೆ ಮಾಡೋಕ್ಕಾಗೋದಿಲ್ಲ ತೀರ್ಪನ್ನು ಕೊಟ್ಟಿದೆ. ಆ ಒಂದು ತೀರ್ಪು ಹ ಸುಪ್ರೀಂ ಕೋರ್ಟ್ನ ವ್ಯಾಪ್ತಿಗೆ ವ್ಯಾಪ್ತಿಗೆ ಹೋಗಿದ್ದು ಅಲ್ಲಿ ಸುಪ್ರೀಂ ಕೋರ್ಟ್ ಮುಂದಿದೆ. ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಾಗ ಈ ರಾಜ್ಯ ಸರ್ಕಾರ ಇತ್ತೀಚೆಗೆ ತಂದಂಥ ಏನು ತಿದ್ದುಪಡಿ ಇದೆ, ಕಂಪ್ಲೇಂಟ್ ಯಾವ ಬೇಕಾದ್ರೂ ಕೊಡ್ಬೋದು, ಅದಕ್ಕೆ ಲಿಮಿಟೇಷನ್ ಇಲ್ಲ ಅಂತಕ್ಕಂಥದ್ದು, ಅಂದರೆ ನೆಕ್ಕಂಟಿ ರಮಾಲಕ್ಷ್ಮಿ ಕೇಸ್ನಲ್ಲಾದಂಥ ತೀರ್ಪನ್ನು ಮೀರಿ ನೀವು ಕೊಡ್ಬೋದು ಯಾವಾಗಲಾರ ಅನ್ನುವಂಥ ತಿದ್ದುಪಡಿ ಅಂತನಿದೆ. ಅದಕ್ಕೆ ಅಂತಿಮವಾದಂಥ ರೈತರ ಪರವಾದಂಥ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಪರವಾದಂಥ ಒಂದು ತೀರ್ಪು ಬಂದಿಲ್ಲ. ಆ ತೀರ್ಪು ಬಂದರೆ ಅವಾಗ ಅನುಕೂಲ ಆಗುತ್ತೆ, ಇಲ್ಲದೆ ಹೋದರೆ ಇದೇ ಪರಿಸ್ಥಿತಿ ಮುಂದುವರಿಯುತ್ತೆ. ಇಷ್ಟು ಈ ಬಗ್ಗೆ ಬಹಳ ಮೂಲಭೂತವಾಗಿ ನೀವು ಪಿ ಟಿ ಸಿ ಎಲ್ ಕಾಯ್ದೆ ಬಗ್ಗೆ, ಕಾಯ್ದೆಯ ಕೃಷಿ ಭೂಮಿ ಬಗ್ಗೆ, ಹಸ್ತಾಂತರದ ಬಗ್ಗೆ, ಮರುಸ್ಥಾಪನೆ ಬಗ್ಗೆ ತಿಳಿದಿರಲೇಬೇಕಾದ ವಿಷಯ. ಇಷ್ಟು ವಿಷಯವನ್ನು ತಮ್ಮ ಗಮನಕ್ಕೆ ತಂದು ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.